ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಭಗವಾನ್ ಶಿವನ ಕೃಷ್ಣ ದರ್ಶನವೆಂಬ ಅವತಾರದ ಕಥೆಯನ್ನು ಕೇಳುತ್ತಿದ್ದೇವೆ. ನಂದೀಶ್ವರರು ಹೇಳುತ್ತಾರೆ, ಸನತ್ಕುಮಾರರೇ, ಭಗವಾನ್ ಶಂಭುವಿನ ಒಂದು ಉತ್ತಮ ಅವತಾರದ ಹೆಸರು ಕೃಷ್ಣ ದರ್ಶನ ಎಂದಿದೆ. ಅವನು ರಾಜ ನಭಗನಿಗೆ ಜ್ಞಾನವನ್ನು ಕರುಣಿಸಿದ್ದನು. ಅದನ್ನು ವರ್ಣಿಸುವೆನು ಕೇಳು. ಶ್ರಾದ್ದದೇವ ಎಂಬ ಮನುವಿಗೆ ಇಕ್ಷ್ವಾಕುವೆ ಮೊದಲಾದ ಪುತ್ರರಿದ್ದರು. ಅದರಲ್ಲಿ ಒಂಬತ್ತನೆಯವನು ನಭಗ ಎಂಬುವವನಿದ್ದನು. ಅವನ ಪುತ್ರ ನಾಭಾಗ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ನಾಭಾಗನ ಪುತ್ರನೇ ಅಂಬರೀಷನು. ಅವನು ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದು ಅವನಲ್ಲಿದ್ದ ಬ್ರಾಹ್ಮಣ ಭಕ್ತಿಯನ್ನು ನೋಡಿ ಅವನ ಮೇಲೆ ಮಹರ್ಷಿ ದೂರ್ವಾಸರು ಪ್ರಸನ್ನರಾಗಿದ್ದರು. ಮುನಿಯೇ, ಈ ಅಂಬರೀಷನ ಅಚ್ಚನಾದ ನಭಗನ ಚರಿತ್ರದ ವರ್ಣನೆಯನ್ನು ಕೇಳು. ಅವನಿಗೆ ಭಗವಾನ್ ಶಿವನು ಜ್ಞಾನವನ್ನು ಪ್ರದಾನ ಮಾಡಿದ್ದನು. ಮನುಪುತ್ರನಾದ ನಭಗನು ಬಹಳ ಬುದ್ಧಿವಂತನಾಗಿದ್ದನು. ಅವನು ವಿದ್ಯಾಧ್ಯಯನಕ್ಕಾಗಿ ದೀರ್ಘಕಾಲದವರೆಗೆ ಇಂದ್ರಿಯ ಸಂಯಮ ಪೂರ್ವಕ ಗುರುಕುಲದಲ್ಲಿ ವಾಸಿಸಿದ್ದನು. ಅಷ್ಟರಲ್ಲಿ ಇಕ್ಷ್ವಾಕುವೆ ಮೊದಲಾದ ಸೋದರರು ನಭಗನಿಗಾಗಿ ಯಾವ ಪಾಲನ್ನು ಕೊಡದೆ ತಂದೆಯ ಸಂಪತ್ತನ್ನು ತಮ್ಮ ತಮ್ಮಲ್ಲೇ ಹಂಚಿಕೊಂಡು ತಮ್ಮ ತಮ್ಮ ಭಾಗಗಳನ್ನು ಪಡೆದು ಉತ್ತಮ ರೀತಿಯಿಂದ ರಾಜ್ಯವಾಳತೊಡಗಿದರು. ಅವರೆಲ್ಲರೂ ತಂದೆಯ ಅಪ್ಪಣೆಯಂತೆಯೇ ಧನವನ್ನು ಹಂಚಿಕೊಂಡಿದ್ದರು. ಕೆಲ ಕಾಲದ ಬಳಿಕ ಬ್ರಹ್ಮಚಾರಿ ನಭಗನು ಗುರುಕುಲದಲ್ಲಿ ಸಾಂಗೋಪಾಂಗ ವೇದಾಧ್ಯಯನವನ್ನು ಮಾಡಿ ಮನೆಗೆ ಬಂದನು. ಅವನು ನೋಡುತ್ತಾನೆ, ಎಲ್ಲ ಸಹೋದರರು ಎಲ್ಲ ಸಂಪತ್ತನ್ನು ಹಂಚಿಕೊಂಡು ತಮ್ಮ ತಮ್ಮ ಭಾಗವನ್ನು ಪಡೆದಿದ್ದರು. ಆಗ ಅವನು ಬಹಳ ಸ್ನೇಹದಿಂದ ದಾಯ ಭಾಗವನ್ನು ಪಡೆಯುವ ಇಚ್ಛೆಯಿಂದ ಇಕ್ಷ್ವಾಕುವೆ ಮೊದಲಾದ ಸಹೋದರರಲ್ಲಿ, ತಮ್ಮಂದಿರೇ, ನನಗೆ ಭಾಗವನ್ನು ಕೊಡದೆಯೇ ನೀವು ಪರಸ್ಪರ ಎಲ್ಲ ಸಂಪತ್ತನ್ನು ಹಂಚಿಕೊಂಡಿರುವಿರಿ. ಆದ್ದರಿಂದ ಈಗ ಸಂತೋಷವಾಗಿ ನನಗೂ ಪಾಲನ್ನು ಕೊಡಿರಿ. ನಾನು ನನ್ನ ದಾಯಾಭಾಗವನ್ನು ಪಡೆಯಲೆಂದೇ ಇಲ್ಲಿಗೆ ಬಂದಿರುವೆನು ಎಂದು ಹೇಳಿದನು. ಸಹೋದರರು ಹೇಳುತ್ತಾರೆ, ಸಂಪತ್ತನ್ನು ಹಂಚುವಾಗ ನಿನಗೆ ಪಾಲನ್ನು ಕೊಡಲು ನಾವು ಮರೆತು ಬಿಟ್ಟೆವು. ಈಗ ತಂದೆಯನ್ನೇ ನಿನ್ನ ಪಾಲಾಗಿ ಕೊಡುತ್ತೇವೆ, ನೀನು ಅವನನ್ನೇ ಪಡೆದುಕೋ, ಇದರಲ್ಲಿ ಸಂಶಯವೇ ಇಲ್ಲ. ಸಹೋದರರ ಮಾತನ್ನು ಕೇಳಿ ನಭಗನಿಗೆ ಭಾರೀ ವಿಸ್ಮಯವಾಯಿತು. ಅವನು ತಂದೆಯ ಬಳಿಗೆ ಹೋಗಿ ಹೇಳುತ್ತಾನೆ, ಅಪ್ಪ, ನಾನು ವಿದ್ಯಾಧ್ಯಯನಕ್ಕಾಗಿ ಗುರುಕುಲಕ್ಕೆ ಹೋಗಿದ್ದೆ ಮತ್ತು ಇಷ್ಟರವರೆಗೆ ಬ್ರಹ್ಮಚಾರಿಯಾಗಿಯೇ ಇದ್ದೇನೆ. ಅಷ್ಟರಲ್ಲಿ ಸಹೋದರರು ನನ್ನನ್ನು ಬಿಟ್ಟು ತಮ್ಮ ತಮ್ಮಲ್ಲೇ ಧನವನ್ನು ಹಂಚಿಕೊಂಡರು. ಅಲ್ಲಿಂದ ಮರಳಿ ಬಂದ ನಾನು ನನ್ನ ಪಾಲಿನ ಬಗ್ಗೆ ಅವರಲ್ಲಿ ಕೇಳಿದಾಗ ಅವರು ನಿನ್ನನ್ನೇ ನನ್ನ ಪಾಲೆಂದು ತಿಳಿಸಿರುವರು. ಆದ್ದರಿಂದ ಅದಕ್ಕಾಗಿ ನಿಮ್ಮ ಸೇವೆಗಾಗಿ ಬಂದಿರುವೆನು. ನಭಗನ ಮಾತನ್ನು ಕೇಳಿ ತಂದೆಗೆ ಬಹಳ ವಿಸ್ಮಯವಾಯಿತು. ಶ್ರಾದ್ದ ದೇವನು ಪುತ್ರನಿಗೆ ಆಶ್ವಾಸನೆಯನ್ನು ಕೊಡುತ್ತಾ, ಮಗು, ಸಹೋದರರ ಆ ಮಾತಿನ ಕುರಿತು ವಿಶ್ವಾಸವಿಡಬೇಡ. ಅದು ಅವರು ನಿನ್ನನ್ನು ಮೋಸಗೊಳಿಸಲು ಹೇಳಿರುವರು. ನಾನು ನಿನಗಾಗಿ ಭೋಗ ಸಾಧಕ ಉತ್ತಮ ಪಾಲು ಆಗಲಾರೆನು. ಆದರೂ ಆ ವಂಚಕರು ನನ್ನನ್ನೇ ನಿನಗೆ ಪಾಲು ಎಂದು ಕೊಟ್ಟಿರುವರಾದರೆ ನಾನು ನಿನಗೆ ಜೀವನೋಪಾಯಕ್ಕೆ ಒಂದು ಉಪಾಯವನ್ನು ಹೇಳುವೆನು, ಕೇಳು. ಈ ದಿನಗಳಲ್ಲಿ ಉತ್ತಮ ಬುದ್ಧಿಯುಳ್ಳ ಅಂಗೀರಸ ಗೋತ್ರೀಯ ಬ್ರಾಹ್ಮಣನೊಬ್ಬನು ಬಹಳ ದೊಡ್ಡ ಯಜ್ಞವನ್ನು ಮಾಡುತ್ತಿದ್ದಾನೆ. ಆ ಯಜ್ಞದ ಆರನೆಯ ದಿನದ ಕಾರ್ಯವನ್ನು ಸರಿಯಾಗಿ ಆತನು ತಿಳಿಯಲಾರನು. ಅದರಲ್ಲಿ ಅವನಿಂದ ತಪ್ಪು ಆಗುತ್ತದೆ. ನೀನು ಅಲ್ಲಿಗೆ ಹೋಗಿ ಬ್ರಾಹ್ಮಣನಿಗೆ ವಿಶ್ವೇದೇವ ಸಂಬಂಧಿ ಎರಡು ಸೂಕ್ತಗಳನ್ನು ತಿಳಿಸು. ಅದರಿಂದ ಆ ಯಜ್ಞವು ಶುದ್ಧವಾಗಿ ನೆರವೇರುವುದು. ಯಜ್ಞವು ಮುಗಿದಾಗ ಆ ಬ್ರಾಹ್ಮಣನು ಸ್ವರ್ಗಕ್ಕೆ ಹೊರಟಾಗ ಸಂತುಷ್ಟನಾಗಿ ತನ್ನ ಯಜ್ಞದಲ್ಲಿ ಉಳಿದಿರುವ ಎಲ್ಲ ಧನವನ್ನು ನಿನಗೆ ಕೊಡುವನು. ತಂದೆಯ ಮಾತನ್ನು ಕೇಳಿ ಸತ್ಯವಾದಿ ನಭಗನು ಬಹಳ ಸಂತೋಷದಿಂದ ಆ ಉತ್ತಮ ಯಜ್ಞಕ್ಕೆ ಹೋದನು. ಮುನಿಯೇ, ಅಲ್ಲಿ ಆರನೆಯ ದಿನದ ಕರ್ಮದಲ್ಲಿ ಬುದ್ಧಿವಂತನಾದ ಮನುಪುತ್ರನು ವೈಶ್ವದೇವ ಸಂಬಂಧಿ ಎರಡು ಸೂಕ್ತಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿದನು. ಯಜ್ಞ ಕರ್ಮವು ಪೂರ್ಣವಾದಾಗ ಆ ಅಂಗೀರಸ ಬ್ರಾಹ್ಮಣನು ಯಜ್ಞದಲ್ಲಿ ಉಳಿದಿರುವ ತನ್ನ ಎಲ್ಲ ಧನವನ್ನು ನಭಗನಿಗೆ ಕೊಟ್ಟು ಸ್ವರ್ಗಲೋಕಕ್ಕೆ ಹೊರಟು ಹೋದನು. ಆ ಯಜ್ಞಶಿಷ್ಟ ಧನವನ್ನು ಇವನು ಸ್ವೀಕರಿಸತೊಡಗಿದಾಗ ಸುಂದರ ಲೀಲೆಗಳನ್ನು ನಡೆಸುವ ಭಗವಾನ್ ಶಿವನು ಅಲ್ಲಿ ಪ್ರತ್ಯಕ್ಷನಾದನು. ಅವನ ಎಲ್ಲ ಅಂಗಗಳು ಸುಂದರವಾಗಿದ್ದವು, ಆದರೆ ಕಣ್ಣುಗಳು ಕಪ್ಪಾಗಿದ್ದವು. ಅವನು ನಭಗನಲ್ಲಿ, ನೀನು ಯಾರು? ಈ ಧನವನ್ನು ತೆಗೆದುಕೊಳ್ಳುತ್ತಿರುವ ಇದು ಇದು ಈ ಧನವನ್ನು ನೀನು ತೆಗೆದುಕೊಳ್ಳುತ್ತಿರುವೆ, ಆದರೆ ಇದು ನನ್ನ ಸಂಪತ್ತಿಯಾಗಿದೆ. ನಿನ್ನನ್ನು ಯಾರು ಕಳಿಸಿದರು? ಎಲ್ಲವನ್ನೂ ಸರಿಯಾಗಿ ತಿಳಿಸು ಎಂದು ಹೇಳಿದನು. ಆಗ ನಭಗನು ಹೇಳುತ್ತಾನೆ, ಇದಾದರೂ ಯಜ್ಞದಿಂದ ಉಳಿದ ಧನವಾಗಿದೆ. ಇದನ್ನು ಋಷಿಗಳು ನನಗೆ ಕೊಟ್ಟಿರುವರು. ಈಗ ಇದು ನನ್ನ ಸಂಪತ್ತು. ಇದನ್ನು ಪಡೆಯಲು ನೀನು ಏಕೆ ತಡೆಯುತ್ತಿರುವೆ? ಆಗ ಆ ಕೃಷ್ಣ ದರ್ಶನನು, ಅಂದರೆ ಕಪ್ಪು ಕಣ್ಣುಳ್ಳವನು ಹೇಳುತ್ತಾನೆ.
ಅಯ್ಯ, ನಮ್ಮಿಬ್ಬರ ಈ ಜಗಳದಲ್ಲಿ ನಿನ್ನ ತಂದೆಯೇ ಮಧ್ಯಸ್ಥನಾಗಲಿ. ನೀನು ಹೋಗಿ ಅವನಲ್ಲಿ ಕೇಳು. ಅವನು ನಿರ್ಣಯಿಸಿದ್ದನ್ನು ಸರಿಯಾಗಿ ಇಲ್ಲಿಗೆ ಬಂದು ಹೇಳು. ಅವನ ಮಾತನ್ನು ಕೇಳಿ ನಭಗನು ತಂದೆಯ ಹತ್ತಿರ ಹೋಗಿ ಅವನ ಮುಂದೆ ಈ ಪ್ರಶ್ನೆಯನ್ನು ಇಟ್ಟನು. ಶ್ರಾದ್ದದೇವನಿಗೆ ಯಾವುದೋ ಹಳೆಯ ಮಾತು ನೆನಪಾಯಿತು. ಅವನು ಭಗವಾನ್ ಶಿವನ ಚರಣ ಕಮಲಗಳನ್ನು ಚಿಂತಿಸುತ್ತಾ ನುಡಿದನು. ಮನುವು ಹೇಳುತ್ತಾನೆ, ಮಗು, ಈ ಧನವನ್ನು ತೆಗೆದುಕೊಳ್ಳಲು ತಡೆಯುತ್ತಿರುವವನು ಸಾಕ್ಷಾತ್ ಭಗವಾನ್ ಶಿವನೇ ಆಗಿರುವನು. ಒಂದಾದರೂ ಜಗತ್ತಿನ ಎಲ್ಲ ವಸ್ತುಗಳು ಅವನದ್ದೇ ಆಗಿವೆ. ಆದರೆ ಯಜ್ಞಶಿಷ್ಟವಾದ ಧನದ ಮೇಲೆ ಅವನಿಗೆ ವಿಶೇಷ ಅಧಿಕಾರವಿರುವುದು. ಯಜ್ಞದಿಂದ ಉಳಿದ ಧನವನ್ನು ಭಗವಾನ್ ರುದ್ರನ ಭಾಗವೆಂದು ನಿಶ್ಚಯಿಸಲಾಗಿದೆ. ಆದ್ದರಿಂದ ಯಜ್ಞಾವಶಿಷ್ಟ ಎಲ್ಲ ವಸ್ತುಗಳನ್ನು ಸ್ವೀಕರಿಸುವ ಅಧಿಕಾರಿ ಸರ್ವೇಶ್ವರ ಮಹಾದೇವನೇ ಆಗಿರುವನು. ಅವನ ಇಚ್ಛೆಯಿಂದಲೇ ಬೇರೆ ಜನರು ಆ ವಸ್ತುಗಳನ್ನು ಪಡೆಯಬಲ್ಲರು. ಭಗವಾನ್ ಶಿವನು ನಿನ್ನ ಮೇಲೆ ಕೃಪೆ ತೋರಲೆಂದೇ ಅಲ್ಲಿ ಅಂತಹ ರೂಪವನ್ನು ಧರಿಸಿ ಬಂದಿರುವನು. ನೀನು ಅಲ್ಲಿಗೆ ಹೋಗು ಮತ್ತು ಅವನನ್ನು ಪ್ರಸನ್ನಗೊಳಿಸು. ತನ್ನ ಅಪರಾಧಕ್ಕಾಗಿ ಕ್ಷಮೆಯನ್ನು ಕೇಳು. ಪ್ರಣಾಮಪೂರ್ವಕ ಸ್ತುತಿ ಮಾಡು. ನಭಗನು ತಂದೆಯ ಅಪ್ಪಣೆಯಂತೆ ಅಲ್ಲಿಗೆ ಹೋಗಿ ಭಗವಾನ್ ಶಿವನಿಗೆ ನಮಸ್ಕರಿಸಿ ಕೈಜೋಡಿಸಿಕೊಂಡು ಹೇಳುತ್ತಾನೆ, ಮಹೇಶ್ವರನೇ, ಈ ತ್ರಿಲೋಕವೆಲ್ಲವೂ ನಿನ್ನದೇ ಆಗಿದೆ. ಹಾಗಿರುವಾಗ ಯಜ್ಞದಲ್ಲಿ ಉಳಿದಿರುವ ಧನಕ್ಕಾಗಿ ಹೇಳುವುದೇನಿದೆ? ಖಂಡಿತವಾಗಿಯೂ ಇದರ ಮೇಲೆ ನಿನ್ನದೇ ಅಧಿಕಾರವಿದೆ. ಹೀಗೆ ನನ್ನ ತಂದೆಯವರು ನಿರ್ಣಯಿಸಿರುವರು. ಸ್ವಾಮಿ, ನಾನು ಯಥಾರ್ಥ ಮಾತನ್ನು ತಿಳಿಯದ ಕಾರಣ ಭ್ರಮೆಯಿಂದ ಏನೋ ಹೇಳಿದೆ. ಆ ಅಭಿ ಅಪರಾಧವನ್ನು ಕ್ಷಮಿಸು. ನಾನು ನಿನ್ನ ಚರಣಗಳಲ್ಲಿ ತಲೆಯನ್ನಿಟ್ಟು ನೀನು ತಲೆಯನ್ನಿಟ್ಟು ನೀನು ಪ್ರಸನ್ನನಾಗು ಎಂದು ಪ್ರಾರ್ಥಿಸುತ್ತಿದ್ದೇನೆ. ಹೀಗೆ ಹೇಳಿ ನಭಗನು ಅತ್ಯಂತ ದೀನತೆಯಿಂದ ಹೃತ್ಪೂರ್ವಕ ಎರಡೂ ಕೈಗಳನ್ನು ಜೋಡಿಸಿ ಮಹೇಶ್ವರ ಕೃಷ್ಣ ದರ್ಶನವನ್ನು ಕೃಷ್ಣ ದರ್ಶನನನ್ನು ಸ್ತುತಿಸಿದನು. ಆ ಶ್ರಾದ್ದದೇವನು ತನ್ನ ಅಪರಾಧಕ್ಕಾಗಿ ಕ್ಷಮೆಯನ್ನು ಯಾಚಿಸುತ್ತಾ ಭಗವಾನ್ ಶಿವನನ್ನು ಸ್ತುತಿಸಿದನು. ಅನಂತರ ಭಗವಾನ್ ರುದ್ರನು ಮನಸ್ಸಿನಲ್ಲೇ ಪ್ರಸನ್ನನಾಗಿ ನಭಗನನ್ನು ಕೃಪಾದೃಷ್ಟಿಯಿಂದ ನೋಡಿ ಮುಗುಳ್ನಗುತ್ತಾ ಈ ರೀತಿಯಾಗಿ ಆ ಕೃಷ್ಣ ದರ್ಶನನು ಹೇಳಿದನು. ನಭಗನೇ, ನಿನ್ನ ತಂದೆಯು ಹೇಳಿದ ಧರ್ಮಾನುಕೂಲ ಮಾತು ಸರಿಯಾಗಿದೆ. ನೀನು ಕೂಡ ಸಾಧು ಸ್ವಭಾವದಿಂದ ಸತ್ಯವನ್ನೇ ಹೇಳಿರುವೆ. ಅದಕ್ಕಾಗಿ ನಾನು ನಿನ್ನ ಮೇಲೆ ಬಹಳ ಪ್ರಸನ್ನನಾಗಿರುವೆ. ಕೃಪಾಪೂರ್ವಕ ನಿನಗೆ ಸನಾತನ ಬ್ರಹ್ಮತತ್ವದ ಜ್ಞಾನವನ್ನು ಕರುಣಿಸುವೆನು. ಈಗ ಇವೆಲ್ಲ ಧನವನ್ನು ನಾನು ನಿನಗೆ ಕೊಟ್ಟಿರುವೆನು. ಇನ್ನು ನೀನು ಇದನ್ನು ಸ್ವೀಕರಿಸು. ಈ ಲೋಕದಲ್ಲಿ ನಿರ್ವಿಕಾರನಾಗಿದ್ದು ಸುಖವನ್ನು ಅನುಭವಿಸು. ಕೊನೆಗೆ ನನ್ನ ಕೃಪೆಯಿಂದ ನಿನಗೆ ಸದ್ಗತಿಯು ಪ್ರಾಪ್ತವಾಗುವುದು. ಹೀಗೆ ಹೇಳಿ ಭಗವಾನ್ ರುದ್ರನು ಎಲ್ಲರೂ ನೋಡುತ್ತಿರುವಂತೆ ಅಲ್ಲೇ ಅಂತರ್ಧಾನನಾದನು. ಜೊತೆಗೆ ಶ್ರಾದ್ದದೇವನು ಕೂಡ ತನ್ನ ಪುತ್ರ ನಭಗನೊಂದಿಗೆ ತಮ್ಮ ಸ್ಥಾನಕ್ಕೆ ಮರಳಿದರು.
ಈ ಲೋಕದಲ್ಲಿ ವಿಪುಲ ಭೋಗಗಳನ್ನು ಅನುಭವಿಸಿ ಕೊನೆಯಲ್ಲಿ ಅವರು ಭಗವಾನ್ ಶಿವನ ಧಾಮಕ್ಕೆ ಹೊರಟು ಹೋದರು. ಬ್ರಹ್ಮನ್, ಈ ಪ್ರಕಾರ ನಿಮಗೆ ನಾನು ಭಗವಾನ್ ಶಿವನ ಕೃಷ್ಣ ದರ್ಶನವೆಂಬ ಅವತಾರವನ್ನು ವರ್ಣಿಸಿದೆ. ಈ ಆಖ್ಯಾನವನ್ನು ಓದುವವನಿಗೆ, ಕೇಳುವವನಿಗೆ ಸಂಪೂರ್ಣ ಮನೋವಾಂಛಿತ ಫಲಗಳು ಪ್ರಾಪ್ತವಾಗುತ್ತವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.